ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿ ಕೋಗಿಲಿ ಮನೆ ವೃತ್ತದಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆಗೆ ಹಾಕಲಾಗಿದ್ದ ಬ್ಯಾನರ್ ಅನ್ನ ಮಂಗಳವಾರ ರಾತ್ರಿ ಯಾರು ಕಿಡಿಗಿಡಿಗಳು ಹರಿದು ಹಾಕಿ ಅಂಬೇಡ್ಕರ್ಗೆ ಅವಮಾನ ಮಾಡಲಾಗಿದ್ದು ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಬುಧವಾರ ಕುಶಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಬೇಡ್ಕರ್ ಅಭಿಮಾನಿಗಳು ಪ್ರತಿಭಟನೆ ನಡೆಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅಂಬೇಡ್ಕರ್ ಸ್ವಾಭಿಮಾನಿ ಬಳಗದ ಅಧ್ಯಕ್ಷ ರೇಣುಕುಮಾರ್ ಬೌದ್ ಮಂಗಳವಾರ ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಸುತ್ತಮುತ್ತಲ ಗ್ರಾಮಸ್ಥರ ಸಹಕಾರದೊಂದಿಗೆ ಅರ್ಥಪೂರ್ಣ ಹಾಗಾಗಿ ಆಚರಿಸಲಾಯಿತು ಈ ಕಾರ್ಯಕ್ರಮ ಮುಗಿದ ಮೇಲೆ ಮಂಗಳವಾರ ರಾತ್ರಿ ಯಾರು ಕಿಡಿಕೇಡಿಗಳು ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬ್ರ ಬ್ಯಾನರನ್ನು ಹರಿದು ಹಾಕಿ ಅವಮಾನಿಸಲಾಗಿತ್ತು ಘಟನೆಯಲ್ಲಿ ಭಾಗಿಯಾಗಿರುವ ತಪ್ಪಿತಸ್ಥರನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು ನಾವೀಗ ತಮ್ಕೊಂಡ್ಕೊಳಕ್ಕೆ ಹೋಗ್ತಾ ಈಗ ಅದರ ಮುಖಾಂತರ ಈಗ ಯಾರಂತ ಗೊತ್ತ ಗೊತ್ತ ಯಾರು ಅಂತ ಈಗ ಯಾ ಈಗ ಈಗ ಪೊಲೀಸ್ ಇಲಾಖೆ ಈಗ ಗಮನ ಹರಿಸ್ಬೇಕೀಗ ಯಾರು ಅಂತ ಗೊತ್ತಿಲ್ಲ ಈಗ ಅದನ್ನು ಸರಿಯಾದ ತನಿಖೆ ಈಗ ನಮ್ಮ ಆರಕ್ಷಕ ರಾಣಿ ಅವರು ಅದ್ರ ಬಗ್ಗೆ ತನಿಖೆ ಮಾಡ್ಬೇಕೀಗ ಆಮೇಲೆ ಏನು ಕಿಡಿಗಡಿಗಳು ಏನು ಈಗ ಈ ಭಾವಚಿತ್ರ ಇವತ್ತು ಏನು ಇವತ್ತು ಎಲ್ಲ ಹೊರದಾಕಿಯಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಮನ ಮಾಡಿದ್ದಾರೆ ಇವತ್ತು ಅದ್ರ ಬಗ್ಗೆ ಇವತ್ತು ನಮ್ಮ ಅರಳಿ ಪೊಲೀಸ್ ಠಾಣೆ ಇವತ್ತು ಏನು ಸಬ್ಇನ್ಸ್ಪೆಕ್ಟರ್ ಇದ್ದಾರೆ ಅದ್ರ ಬಗ್ಗೆ ತಕ್ಕ ತನಿಖೆ ತಗೊಂಡು ಅವರಿಗೆ ತಕ್ಕದ್ದು ಶಿಕ್ಷೆ ಕೊಡಿಸಬೇಕು ಅಂತ ಅಂತೇಳಿ ನಾನು ತಮ್ಮ ಮೂಲಕ ನಾನು ಇವತ್ತು ಪತ್ರಕರ್ತಲ್ಲಿ ನಾನು ಮನವಿ ಮಾಡ್ತಿರ್ತೀನಿ ನಾನು ಏನು ನಿನ್ನೆ ಕಾರ್ಯಕ್ರಮ ನಡೆದಂಥ ಸಂದರ್ಭದಲ್ಲಿ ಈಗ ರಾತ್ರಿ ಹೆಚ್ಚು ಕಮ್ಮಿ ಒಂಬತ್ತು ಸಂದರ್ಭದಲ್ಲಿ ಇವತ್ತು ಏನೋ ಬಾಬಾ ಸಾಹೇಬ್ರ ಭಾವಚಿತ್ರ ಏನಿತ್ತು ಅದಕ್ಕೆ ಮಾತ್ರ ಇವತ್ತು ಏನು ಏನು ಅವರ ಬೈಕಿನ ಕೀಲಿ ಇವತ್ತು ಅವರು ಬಾಬಾ ಸಾಹೇಬ್ರ ಅಂಬೇಡ್ಕರ್ನ ಅವರ ಭಾವಚಿತ್ರನ ಹರಿದು ಹಾಕಿದ್ದಾರೆ ಯಾಕೆ ಅಂತಂದ್ರೆ ಇವತ್ತು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಇವತ್ತು ಒಬ್ಬ ದಲಿತ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿದ್ದಲ್ಲ ಇವತ್ತು ಇಡೀ ಪ್ರತಿಯೊಂದು ಜಾತಿ ಜನಗೂ ಕೂಡ ಇವತ್ತು ಸೀಮಿತವಾಗಿರ್ತಕ್ಕಂಥ ಇವತ್ತು ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಈ ಸಂದರ್ಭದಲ್ಲಿ ಮುಖಂಡರಾದ ಮಂಜಪ್ಪ ಲೋಕೇಶ್ ಮಹೇಶ್ ಸುಮಂತ್ ವೀರೇಶ್ ಹರೀಶ್ ಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು